ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈಗಾಗಲೇ ಟೈಟಲ್ ಅನ್ನು ಗಮನಿಸಿರ್ತೀರಿ, ಬೆಂಗಳೂರಿನಲ್ಲಿ ಇದೆಂಥ ಬೆಳವಣಿಗೆ ಅಂತ. ಸಹಜವಾಗಿ ಪ್ರಶ್ನೆ ಇರುತ್ತೆ, ಅಂತಹ ಬೆಳವಣಿಗೆ ಏನಾಗ್ತಿದೆ ಎನ್ನುವ ರೀತಿಯಲ್ಲಿ ಅದನ್ನ ವಿವರಿಸ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಸುದ್ದಿಯನ್ನು ಗಮನಿಸೋದು ಮಾತ್ರ ಅಲ್ಲ, ಅದಾದ ಬಳಿಕ ಧ್ವನಿ ಎತ್ತಲೇಬೇಕಾಗತ್ತೆ, ಒಂದು ಅಭಿಯಾನವನ್ನ ಶುರು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಾದ್ರೆ ಸರ್ಕಾರಕ್ಕೆ ಬಿಸಿ ತಾಗೋದೇ ಇಲ್ಲ, ಅವ್ರ್ಯಾರು ಕೂಡ ಎಚ್ಚೆತ್ತುಕೊಳ್ಳೋದಿಲ್ಲ. ಯಾಕಂದ್ರೆ ಅವರೆಲ್ಲರೂ ಕೂಡ ದಪ್ಪ ಚರ್ಮದವರು, ಹೀಗಾಗಿ ಎಚ್ಚೆತ್ತುಕೊಳ್ಳೋದಿಲ್ಲ. ಈಗ ಎರಡು ದಿನದಿಂದ ಒಂದು ಸುದ್ದಿಯನ್ನ ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಇಡೀ ಜಗತ್ತಿನಲ್ಲಿಯೇ ಎರಡನೇ ಅತಿ ದೊಡ್ಡ ಎ I hub ಭಾರತಕ್ಕೆ ಎಂಟ್ರಿ ಕೊಟ್ಟಿದೆ. ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ, ನಾವು ಖುಷಿ ಪಡುವಂತ ಸಂಗತಿ, ಯಾಕಂದ್ರೆ ನಮ್ಮ ದೇಶಕ್ಕೆ ಬಂದಿದೆ ಅಂತ ಹೇಳಿ. ಎ ಐ ಈಗ ಎಲ್ಲವನ್ನೂ ಕೂಡ ಆವರಿಸ್ಕೊಂಡು ಬಿಟ್ಟಿದೆ. ರೈತರ ಕೆಲಸದಿಂದ ಹಿಡಿದು ದೊಡ್ಡ ಉದ್ಯಮಿಗಳ ಕೆಲಸದವರೆಗೂ ಕೂಡ ಆವರಿಸ್ಕೊಂಡು ಬಿಟ್ಟಿದೆ. ಮುಂದೊಂದು ದಿನ ಎ ಐ ಎಲ್ಲವನ್ನಂದ್ರೆ ಎಲ್ಲವನ್ನೂ ಕೂಡ ಆವರಿಸ್ಕೊಂಡು ಬಿಡುತ್ತೆ. ಫ್ಯೂಚರ್ ಅಂದ್ರೆ ಎ ಐ ಎನ್ನುವಷ್ಟರ ಮಟ್ಟಿಗೆ ಬಂದು ಬಿಟ್ಟಿದೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಹೀಗಿರುವಂತಹ ಸಂದರ್ಭದಲ್ಲಿ ಜಗತ್ತಿನ ಎರಡನೇ ಅತಿ ದೊಡ್ಡ, ಅಮೆರಿಕ ಬಿಟ್ಟರೆ ಅದು ಭಾರತಕ್ಕೆ ಭಾರತಕ್ಕೆ ಬಂದಿರೋದೀಗ. ಇದು ಸಹಜವಾಗಿ ನಮ್ಮೆಲ್ಲರಿಗೂ ಕೂಡ ಖುಷಿ ಕೊಡುತ್ತೆ. ಜೊತೆಗೆ ಏಷ್ಯಾದಲ್ಲೇ ಅತಿ ದೊಡ್ಡ ಎ I hub. ಹಿಂದೆ ಏನಾಗ್ತಿತ್ತು ಅಂದ್ರೆ, ಇಂತಹ ಇನ್ವೆಸ್ಟ್ಮೆಂಟ್ ಏನಾದ್ರೂ ಬರುತ್ತೆ ಅಂತ ಆದರೆ, ಅಥವಾ ಈ ರೀತಿಯಾದಂತ ಒಂದು ಹಬ್ ಅನ್ನ ಮಾಡ್ಲಾಗುತ್ತೆ ಅಂತ ಆದ್ರೆ, ಭಾರತ ಅಂತಿದ್ದ ಹಾಗೆ ತಕ್ಷಣಕ್ಕೆಲ್ರಿಗೂ ಕೂಡ ನೆನಪಾಗ್ತಾ ಇದ್ದಿದ್ದು ನಮ್ಮ ಬೆಂಗಳೂರು. ಯಾಕಂದ್ರೆ ನಾವು ಇದನ್ನ ಸಿಲಿಕಾನ್ ಸಿಟಿ ಅಂತ ಕರಿತೀವಿ, ಸಿಲಿಕಾನ್ ವ್ಯಾಲಿ ಅಂತ ಕರಿತೀವಿ. ಇಲ್ಲಿ ಸಾಕಷ್ಟು I T ಕಂಪನಿಗಳಿದ್ದಾವೆ, ಇಲ್ಲಿ ಸಾಕಷ್ಟು ಉದ್ಯೋಗ ಸೃಷ್ಟಿಯಾಗಿದೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಆದ್ರೆ ಈ ಬಾರಿ ಅದು ಬೆಂಗಳೂರಿಗೆ ಬಂದಿಲ್ಲ. ಬೆಂಗಳೂರಿನ ಬದಲಾಗಿ ನಮ್ಮ ಪಕ್ಕದ ರಾಜ್ಯ ಆಗಿರುವಂತ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಕ್ಕೆ ಹೋಗಿದೆ. ಇದು ಸಹಜವಾಗಿ ಒಂದಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಯಾವ ಕಾರಣಕ್ಕಾಗಿ ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ ಕೇಳಿ. ಮೊದಲಿಗೆ ಈ ಎ I hub ಯಾಕೆ ಬೇಕಾಗಿತ್ತು ಅನ್ನೋದನ್ನ ಹೇಳ್ತೀನಿ ಕೇಳಿ. ಬಂಧುಗಳೇ, ಗೂಗಲ್ನವರು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಒಂದಷ್ಟು ಬೆಳವಣಿಗೆ ಅದು ಇದು ನೀವೆಲ್ಲ ಗಮನಿಸಿದ್ರಿ. ಅದರ ಆಚೆಗೂ ಕೂಡ ಗೂಗಲ್ನವರು ಬಹಳ ದೊಡ್ಡ ಮೊತ್ತವನ್ನ ಇದೀಗ ಭಾರತದಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿಯಷ್ಟು ಇನ್ವೆಸ್ಟ್ಮೆಂಟ್ ಸಾಮಾನ್ಯವಾದಂತ ವಿಚಾರ ಅಲ್ವೇ ಅಲ್ಲ. ಇದರಿಂದ ಹೆಚ್ಚು ಕಡಿಮೆ ಮೂವತ್ತು ಸಾವಿರ ಉದ್ಯೋಗ ಸೃಷ್ಟಿಯಾಗತ್ತೆ. ಮೂವತ್ತು ಸಾವಿರ ಉದ್ಯೋಗ ಅಂದ್ರೆ ಅದೆಷ್ಟೋ ಜನರ ಬದುಕನ್ನ ಬೆಳಗುತ್ತದು. ಒಂದೊಂದು ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ ಅಂದ್ರೆ ಮೂವತ್ತು ಸಾವಿರ ಇಂಟು ನಾಲ್ಕು ಅಂತ ಹೇಳಿ ನೀವೇ ಲೆಕ್ಕ ಹಾಕೊಳ್ಳಿ, ಎಷ್ಟು ಜನರಿಗೆ ಇದರಿಂದ ಸಹಾಯ ಆಗುತ್ತೆ ಎನ್ನುವ ರೀತಿಯಲ್ಲಿ ಅತಿ ದೊಡ್ಡ ಮಟ್ಟಿಗೆ ಉದ್ಯೋಗ ಸೃಷ್ಟಿಯಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಒಂದು ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಪ್ರತಿ ವರ್ಷ ಹತ್ತು ಸಾವಿರ ಕೋಟಿಯಷ್ಟು ಆದಾಯ ಇದರಿಂದಾಗಿ ಸೃಷ್ಟಿಯಾಗಿಬಿಡುತ್ತೆ. ಇಂಥದ್ದೊಂದು ಬಂತು ಅಂತ ಆದಾಗ ಉದ್ಯೋಗ ಸೃಷ್ಟಿಯಾಗೋದು ಮಾತ್ರವಲ್ಲದೆ ಅದರ ಜೊತೆಗೆ ರಾಜ್ಯ ಸರ್ಕಾರಕ್ಕೂ ಕೂಡ ಆದಾಯ ಹರಿದು ಬರೋದು ಮಾತ್ರ ಅಲ್ಲದೆ, ಈ ಎ I hub ಅನ್ನ ಎಲ್ಲಿ ಮಾಡ್ಲಾಗುತ್ತೋ ಅಲ್ಲಿ ಸುತ್ತಮುತ್ತಲಿನ ವಾತಾವರಣವೂ ಕೂಡ ಸಂಪೂರ್ಣವಾಗಿ ಬದಲಾಗಿ ಹೋಗುತ್ತೆ. ಅಲ್ಲಿ ಸುತ್ತಮುತ್ತಲೂ ಕೂಡ ಸಾಕಷ್ಟು ಉದ್ಯೋಗವೂ ಕೂಡ ಸೃಷ್ಟಿಯಾಗುತ್ತೆ. ಒಟ್ಟಾರೆಯಾಗಿ ಇದರಿಂದಾಗಿ ಬೇರೆ ಬೇರೆ ರೀತಿಯಲ್ಲೂ ಕೂಡ ಹೆಲ್ಪ್ ಆಗತ್ತೆ. ಒಟ್ಟಾರೆಯಾಗಿ ಭಾರತಕ್ಕೆ ಬಂದಿದೆ ಅನ್ನೋದು ನಮ್ಮ ಖುಷಿಯ ವಿಚಾರ. ಆದ್ರೆ ನಮ್ಮ ಕರ್ನಾಟಕ ಅಥವಾ ನಮ್ಮ ಬೆಂಗಳೂರಿಗೆ ಬಂದಿಲ್ಲ. ನಾನಾಗ್ಲೇ ಹೇಳ್ತಾ ಇದ್ನಲ್ಲ, ಸಾಧಾರಣವಾಗಿ ಮುಂಚೆ ಇಂಥದ್ದೆಲ್ಲವೂ ಕೂಡ ಅಂದ್ರೆ ಮೊದಲ ಚಾಯ್ಸ್ ಬೆಂಗಳೂರು ಆಗಿರ್ತಿತ್ತು. ಬೆಂಗಳೂರಿನ ಬಗ್ಗೆ ಅವರೆಲ್ಲರೂ ಕೂಡ ತಲೆಯಲ್ಲಿ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಅದು ಆಗಿಲ್ಲ.
ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ ನಲವತ್ತೈದು ಸಾವಿರದ ಏಳ್ನೂರು ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ Mahadeva, Gir National Park, Vadodara, Statue of Unity ಏಳು ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎ ಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಈ ವಿಚಾರ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ಬಿಟ್ಟಿದೆ. ಯಾಕೆ ಬೆಂಗಳೂರಿಗೆ ಬಂದಿಲ್ಲ ಎನ್ನುವ ರೀತಿಯಲ್ಲಿ ಒಂದಷ್ಟು ವಿಶ್ಲೇಷಣೆ, ವ್ಯಾಖ್ಯಾನ, ಟೀಕೆ ಎಲ್ಲವೂ ಕೂಡ ನಡೆಯೋದಕ್ಕೆ ಶುರುವಾಗಿದೆ. ಪ್ರಿಯಾಂಕ ಖರ್ಗೆ I T ಸಚಿವರು ಅವರು ತಮ್ಮದೇ ಆದ ರೀತಿಯಲ್ಲಿ ಸಮರ್ಥನೆ ಮಾಡ್ಕೊಂಡ್ರು, ಏನೇನೋ ಒಂದಷ್ಟು ಕಾರಣಗಳನ್ನು ಕೊಟ್ಟರು. ಇನ್ನು DK shivakumar ಅವರು ಬೇರೆ ರೀತಿಯಲ್ಲಿ ಅದಕ್ಕೆ ಬೇರೆ ರೀತಿಯಲ್ಲಿ ಮಾತಾಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಅಂಥದ್ದೆಲ್ಲವೂ ಕೂಡ ಆಯ್ತು. ಈಗ ಇಲ್ಲಿ ನಾವು ಚರ್ಚೆ ಮಾಡಬೇಕಾಗಿರುವಂತಹ ಪ್ರಮುಖ ವಿಚಾರ ಏನಪ್ಪಾ ಅಂದ್ರೆ, ಈ ಎ I hub ವಿಶಾಖಪಟ್ಟಣಕ್ಕೆ ಬರ್ತಾ ಇದ್ದ ಹಾಗೆ ಅಲ್ಲಿನ I T ಸಚಿವ ಚಂದ್ರಬಾಬು ನಾಯ್ಡು ಅವರ ಮಗ, ಅಲ್ಲಿನ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರ ಮಗ ನಾರಾ ಲೋಕೇಶ್ ಒಂದು ಮಾತನ್ನ ಹೇಳ್ತಾರೆ. ನಾವು ಸಮರ್ಥರಾಗಿದ್ದೇವೆ, ಜೊತೆಗೆ ನಾವು ಮೂಲಭೂತ ಸೌಕರ್ಯವನ್ನ ಒದಗಿಸ್ತಾ ಇದ್ದೇವೆ, ಅವರು ಅಸಮರ್ಥರಾದ್ರೆ ನಾವೇನು ಮಾಡ್ಲಿ, ನಾವು ಸಮರ್ಥರಾಗಿದ್ದೇವೆ, ನಾವು ಮೂಲಭೂತವಾದಂಥ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೇವೆ, ಆ ಕಾರಣಕ್ಕಾಗಿ ನಮಗ್ ಬಂತು. ನಮ್ಮ ಪಕ್ಕದವ್ರಿಗೆ ಬರ್ಲಿಲ್ಲ ಅಂತ ಹೇಳ್ತಿದ್ದಾರಲ್ಲ, ಅಥವಾ ಬರ್ಲಿಲ್ಲ ಅಂತ ಅಲ್ಲಿ ಒಂದಷ್ಟು ಚರ್ಚೆ ಆಗ್ತಿದೆಯಲ್ಲ, ಅವರು ಅಸಮರ್ಥರಾಗಿದ್ದಾರೆ, ಆ ಕಾರಣಕ್ಕಾಗಿ ಬಂದಿಲ್ಲ ಇರಬಹುದು ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ರಾಜ್ಯ ಬಿಜೆಪಿ ನಾಯಕರು ವಿಜಯೇಂದ್ರ ಸೇರಿದಂತೆ ಸಾಕಷ್ಟು ನಾಯಕರು ಕೂಡ ಮಾತಾಡೋದಕ್ಕೆ ಶುರು ಮಾಡ್ಕೊಂಡ್ರು, ಯಾವ ಕಾರಣಕ್ಕಾಗಿ ನಮ್ಮಲ್ಲಿ ಬಂದಿಲ್ಲ ಅಂತ ಹೇಳಿ. ಆಗ ಎಲ್ಲರ ದೃಷ್ಟಿ ನೆಟ್ಟಿದ್ದು ನಮ್ಮಲ್ಲಿ ಇರುವಂತ ಮೂಲಭೂತ ಸೌಕರ್ಯಗಳ ಕೊರತೆಯ ಬಗ್ಗೆ. ಅದೇ ಇಲ್ಲಿ ಆಗಿರುವಂತ ಸಮಸ್ಯೆ. ಈಗ ಬೆಂಗಳೂರು ಅಂದಾಗ ಇಡೀ ಜಗತ್ತು ಗಮನಿಸ್ತಾ ಇರತ್ತೆ. ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಪ್ರತಿಯೊಂದಕ್ಕೂ ಕೂಡ ಭಾರತ ಅಂತಿದ್ದಾಗೆ ಒಂದಷ್ಟು ಜನಕ್ಕೆ ಬೆಂಗಳೂರೇ ನೆನಪಾಗತ್ತೆ ಇಂತಹ ವಿಚಾರದಲ್ಲಿ. ಆದ್ರೆ ಈ ಬಾರಿ ಗೂಗಲ್ನವರಿಗೆ ಇನ್ವೆಸ್ಟ್ ಮಾಡೋದಕ್ಕೆ ಬೆಂಗಳೂರು ನೆನಪಾಗಿಲ್ಲ. ಅದಕ್ಕೆ ಕಾರಣ ಅಲ್ಲಿನ ಸಚಿವ ನಾರಾ ಲೋಕೇಶ್ ಹೇಳಿದ ರೀತಿಯಲ್ಲಿ, ಜೊತೆಗೆ ಒಂದಷ್ಟು ಮಂದಿ ವ್ಯಾಖ್ಯಾನ ಮಾಡ್ತಿರುವ ರೀತಿಯಲ್ಲಿ ಬೆಂಗಳೂರು ಅಂತಿದ್ದ ಹಾಗೆ ಇದೀಗ ರಾಷ್ಟ್ರ ಮಟ್ಟದಲ್ಲಿ ಬೇರೆ ರೀತಿಯಲ್ಲಿ ಪ್ರೊಜೆಕ್ಟ್ ಆಗೋದಿಕ್ಕೆ ಶುರುವಾಗಿದೆ. ಹಾಗಂತ ಮಾತ್ರ ಯಾರೋ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಿದ್ದಾರಂತಲ್ಲ, ಅದು ವಾಸ್ತವ ವಿಚಾರ. ನಾವೆಲ್ಲರೂ ಕೂಡ ಒಪ್ಪಿಕೊಳ್ಳಲೇಬೇಕಾಗಿರುವಂತಹ ವಾಸ್ತವ ವಿಚಾರ ಇದು. ನಿನ್ನೆ ಬೆಳಗ್ಗೆಯಿಂದ ಸಂಜೆವರೆಗೆ ಬಹುತೇಕ ನ್ಯಾಷನಲ್ ಚಾನೆಲ್ಗಳಲ್ಲಿ ಬೆಂಗಳೂರಿಗೆ ಸಂಬಂಧಪಟ್ಟ ಹಾಗೆ ಸುದ್ದಿ ಆಗ್ತಾ ಇತ್ತು. ಯಾವುದು ಪಾಸಿಟಿವ್ ಸುದ್ದಿ ಅಲ್ಲ. ಏನ್ ಸುದ್ದಿ? ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ಸಂಬಂಧಪಟ್ಟ ಹಾಗೆ. ಬೆಂಗಳೂರಿನ ಬಹುತೇಕ ರಸ್ತೆಗಳು ಹಾಳಾಗಿ ಹೋಗಿದ್ದಾವೆ, ಅಲ್ಲಿ ಓಡಾಡೋದಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ ಈ ಸುದ್ದಿ. ಜೊತೆಗೆ ಬೆಂಗಳೂರಿನಲ್ಲಿ ಕಂಡ ಕಂಡ ಕಡೆಗಳಲ್ಲಿ ಜನ ಕಸವನ್ನ ಸುರಿತಾರೆ, ಆ ಕಸ ಎಲ್ಲ ಕಡೆಗಳಲ್ಲೂ ಕೂಡ ತುಂಬಿ ತುಳುಕೋಕ್ ಶುರುವಾಗ್ಬಿಟ್ಟಿದೆ, ಸುತ್ತಮುತ್ತ ಜನ ಓಡಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಎನ್ನುವಂತ ಸುದ್ದಿ. ಅದಕ್ಕೂ ಮುಂಚೆ ಒಂದಷ್ಟು ಬೆಳವಣಿಗೆಯೂ ಕೂಡ ಆಗಿತ್ತು. ಅದೇನು, ಈ ಲಾಜಿಸ್ಟಿಕ್ ಕಂಪನಿಗೆ ಸಂಬಂಧಪಟ್ಟಂತ ಸಿಇಒ ಒಬ್ರು ಒಂದು ಟ್ವೀಟ್ ಅನ್ನ ಮಾಡಿರ್ತಾರೆ.
ರಸ್ತೆ ಗುಂಡಿಗಳಿಂದಾಗಿ ನಮಗೆ ಸಮಸ್ಯೆ ಆಗ್ತಿದೆ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ DK shivakumar ಅವರಿಗೆ ಬೆದರಿಕೆಯನ್ನ ಒಡ್ಡುವಂತ ಟೋನ್ ನಲ್ಲಿ ಮಾತಾಡ್ತಾರೆ. ಅದಾದ ಬಳಿಕ ಸಿಇಒ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಅವರಿಗೆ ಯಾವ ರೀತಿಯ ಒತ್ತಡ ಇತ್ತು ಏನೋ ಗೊತ್ತಿಲ್ಲ. ಅದಾದ ನಂತರ ಉದ್ಯಮಿಯಾಗಿರುವಂತಹ Mohan Das Pai ಇದಕ್ಕೆ ಸಂಬಂಧಪಟ್ಟ ನಿರಂತರವಾಗಿ ಮಾತಾಡ್ತಾ ಇದ್ದಾರೆ. ಹಾಗೆ ಬಯೋಕಾನ್ ಮುಖ್ಯಸ್ಥೆ ಆಗಿರುವಂತಹ kiran majumndar shah ಕೂಡ ಮೊನ್ನೆ ಒಂದು ಟ್ವೀಟ್ ಅನ್ನ ಮಾಡಿದ್ರು. ಏನು, ಚೀನಾದವರೊಬ್ರು ಬಂದಿದ್ರು ಇಲ್ಲಿ, ಬಂದಾಗ ಅವ್ರು ನಮ್ಮನ್ನು ಪ್ರಶ್ನೆ ಮಾಡಿದ್ರು, ಯಾಕೆ ಬೆಂಗಳೂರಿನಲ್ಲಿ ಎಲ್ಲಿ ನೋಡಿದ್ರು ಕಸದ ರಾಶಿ ಬಿದ್ದಿದೆ, ಎಲ್ಲಿ ನೋಡಿದ್ರು ರಸ್ತೆ ಗುಂಡಿ ಇದೆ, ಯಾಕೆ ನಿಮಗೆ ಅವ್ರು ಮೂಲಭೂತ ಸೌಕರ್ಯವನ್ನ ಕೊಡೋದಿಲ್ವಾ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ರು ಅಂತ ಟ್ವೀಟ್ ಅನ್ನ ಮಾಡಿದ್ರು. ಅದಕ್ಕೆ DK shivakumar ಅವರು ಏನು ಹೇಳ್ತಾರೆ, ಅಲ್ಲೂ ಮತ್ತೆ ಬೆದರಿಕೆ ಟೋನ್. ಏನು DK shivakumar ಅವರ ಮಾತೇನಾಗಿತ್ತು, ನೀವು ಬೆಂಗಳೂರಿಂದ ಸಾಕಷ್ಟು ಉಪಯೋಗವನ್ನ ಪಡ್ಕೊಂಡಿದ್ದೀರಿ, ಈಗ ಬೆಂಗಳೂರಿನ ಬಗ್ಗೆ ಈ ರೀತಿಯಾಗಿ ಮಾತಾಡೋದು ಸರಿನಾ ಎನ್ನುವ ರೀತಿಯಲ್ಲಿ. kiran majumndar shah ಅವರಿಂದಲೂ ಕೂಡ ಬೆಂಗಳೂರಿಗೆ ಸಾಕಷ್ಟು ಹೆಲ್ಪ್ ಆಗಿದೆ, ಅವರಿಂದಲೂ ಕೂಡ ಸಾಕಷ್ಟು ಉದ್ಯೋಗ ಸೃಷ್ಟಿಯಾಗಿದೆ. ಅವರೀಗ ಬೆಂಗಳೂರನ್ನ ಕೆಟ್ಟದಾಗಿ ಬಿಂಬಿಸಿ ಮಾತಾಡ್ತಾ ಇಲ್ಲ, ಬೆಂಗಳೂರಿನಲ್ಲಿರುವಂತಹ ಅಸಲಿ ಸಮಸ್ಯೆಗಳ ಬಗ್ಗೆ ಮಾತಾಡ್ತಿದ್ದಾರೆ. ಯಾರೊಬ್ರು ಮಾತಾಡ್ಲೇಬೇಕಲ್ಲ. ಓರ್ವ ಪ್ರಖ್ಯಾತ ಉದ್ಯಮಿ ಇದೀಗ ಧ್ವನಿ ಎತ್ತೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಷ್ಟಕ್ಕೆ DK shivakumar ಅವರು ಅದಕ್ಕೆ ಬೆದರಿಕೆ ಟೋನಲ್ಲಿ ಅವರಿಗೆ ಹೇಳಾಯ್ತು. ಇವತ್ತು ಅದಾದ ಬಳಿಕ kiran majumndar shah ಅವರ ಟ್ವೀಟ್ ಉಲ್ಟಾ ಹೊಡೆಯುವ ರೀತಿಯಲ್ಲಿ ಇತ್ತು. ಪಾಪ ಅವರಿಗೆ ಏನು ಒತ್ತಡ ಇತ್ತು ಏನೋ ಗೊತ್ತಿಲ್ಲ, ಕೇವಲ ಕಾಂಗ್ರೆಸ್ ಸರ್ಕಾರದ ಕಾಲದಲ್ಲಿ ಮಾತ್ರ ಅಲ್ಲ, ಹಿಂದೆಯೂ ಕೂಡ ಇತ್ತು, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಅವರು ಕೂಡ ಮಾತಾಡ್ಬಿಟ್ರು. ಇಷ್ಟೆಲ್ಲ ಬೆಳವಣಿಗೆ ಆಯ್ತು. ಜೊತೆಗೆ ನಿನ್ನೆ ಒಂದಷ್ಟು I T ಉದ್ಯೋಗಿಗಳ ಸಂಘಟನೆಯವರು ಕೂಡ ದೊಡ್ಡ ಮಟ್ಟಿಗೆ ಆಕ್ರೋಶವನ್ನು ಹೊರಹಾಕಿದ್ರು. ಆ ಈ ರೀತಿಯಾಗಿ ಮಾಡಿದ್ರೆ ನಾವು ಹೇಗೆ ಕೆಲಸ ಮಾಡಬೇಕು ಎನ್ನುವ ರೀತಿಯಲ್ಲಿ. ಜೊತೆಗೆ ಒಂದಷ್ಟು ಬೇರೆ ಬೇರೆ ಸಂಘಟನೆಯವರು ಕೂಡ ನಾವು ಆಸ್ತಿ ತೆರಿಗೆಯನ್ನು ಕಟ್ಟುವುದಿಲ್ಲ, ಮನೆ ಎದುರುಗಡೆ ರಸ್ತೆ ಸರಿ ಇಲ್ಲ, ಕಂಡ್ ಕಂಡ್ ಕಡೆಗಳಲ್ಲಿ ಕಸ ಬಿದ್ದಿದೆ, ನಾವ್ ಯಾಕೆ ಕಟ್ಟಬೇಕು ಎನ್ನುವ ರೀತಿಯಲ್ಲಿ ಅವ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು ತುಂಬಾ ಸೀರಿಯಸ್ ಆಗಿರುವಂತಹ ವಿಚಾರ. ನೀವು ಬೆಂಗಳೂರಿನ ಒಂದಷ್ಟು ರಸ್ತೆಗಳಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೆ ಓಡಾಡಿ, ನಿಮಗೆ ಎರಡು ದಿನ ಎದ್ದು ಓಡಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಬೆನ್ನು ನೋವಿಗೆ ಅಥವಾ ಮೈಕೈ ನೋವಿಗೆ ಅಷ್ಟು ಸಮಸ್ಯೆ ಆಗುತ್ತೆ ಬೆಂಗಳೂರಿನ ರಸ್ತೆಗಳು. ಯಾಕ್ರಿ ಒಂದು ಬೇಸಿಕ್ ವ್ಯವಸ್ಥೆಯನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂದ್ಮೇಲೆ ಯಾವ ಸರ್ಕಾರ ಇದು? ಬರೀ ಈಗಿನ ಕಾಂಗ್ರೆಸ್ ಸರ್ಕಾರವನ್ನ ಇದ್ ಮಾಡಿ ಹೇಳ್ತಾ ಇಲ್ಲ. ಈಗ ವಿಜಯೇಂದ್ರ ಅವರು ಬಾಯ್ ಬಡ್ಕೋತಾ ಇದ್ರಲ್ಲ, ಓ ನಿಮ್ ಸರ್ಕಾರದಲ್ಲಿ ಹಂಗಾಯ್ತು ಹಿಂಗಾಯ್ತು ಅಂತೇಳಿ, ಇವ್ರ ಸರ್ಕಾರದ್ದು ಅದೇ ಹಣೆ ಬರಹ. ಆದ್ರೆ ಅಲ್ಲಿ ಅವ್ರಿಗೆ ಹೋಲ್ಸ್ಕೊಂಡ್ರೆ ಈಗ ಸ್ವಲ್ಪ ಜಾಸ್ತಿ ಆದ ಹಾಗೆ ಕಾಣಿಸ್ತಿದ್ದಾವೆ ರಸ್ತೆ ಗುಂಡಿಗಳು. ನಾನಿರುವಂತ ಏರಿಯಾದಲ್ಲೂ ಕೂಡ ಬೆಳಗ್ಗೆ ಮುಂಚೆ ಆದ್ರೂ ಓಡಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಎಲ್ಲ ನೋಡಿದ್ರು ರಸ್ತೆ ಗುಂಡಿ, ಭಯ ಯಾವಾಗ ಎಲ್ಲಿ ಬಿದ್ದು ಬಿಡ್ತೀವೋ ಅಂತ ಹೇಳಿ. ಅದೆಷ್ಟೋ ಜನ ರಸ್ತೆ ಗುಂಡಿಯಿಂದಾಗಿ ಪ್ರಾಣ ಕಳ್ಕೊಳ್ತಿದ್ದಾರೆ ಸಾಲು ಸಾಲಾಗಿ. ಮೊನ್ನೆ ಒಂದು ವರದಿ ನೋಡ್ತಾ ಇದ್ದೆ, ಆದ್ರೆ ಪೊಲೀಸರು ಬೇರೆ ರೀತಿಯಲ್ಲಿ ರಿಪೋರ್ಟ್ ಕೊಟ್ಟಿದ್ದಾರಂತೆ, ರಸ್ತೆ ಗುಂಡಿಗಳಿಂದ ಆಕ್ಸಿಡೆಂಟ್ ಕಡಿಮೆ ಆಗಿದೆ ಎನ್ನುವ ರೀತಿಯಲ್ಲಿ. ಅವ್ರ ಪ್ರಕಾರ ರಸ್ತೆ ಗುಂಡಿಗಳಿರುವಂತ ಕಾರಣಕ್ಕಾಗಿ ಜನ ಸ್ಲೋ ಆಗಿ ಹೋಗ್ತಾ ಇದ್ದಾರಂತೆ. ಏನೇನು ಹಾಸ್ಯಾಸ್ಪದವೋ ಗೊತ್ತಾಗೋದಿಲ್ಲ. ನಾನು ಅದೇ ಹೇಳ್ತಾ ಇರೋದು, ಇಷ್ಟೊಂದು ಟ್ಯಾಕ್ಸ್ ಕಲೆಕ್ಷನ್ ಆಗುತ್ತೆ ಬೆಂಗಳೂರಿನಲ್ಲಿ. ತಿಂದಿದ್ದಕ್ಕೆ, ಉಂಡಿದ್ದಕ್ಕೆ, ನಿಂತಿದ್ದಕ್ಕೆ, ಕುಂತಿದ್ದಕ್ಕೆ ಎಲ್ಲದಕ್ಕೂ ಕೂಡ ನಾವು ಟ್ಯಾಕ್ಸ್ ಅನ್ನ ಕಟ್ತೀವಿ. ಹೀಗಿರುವಂತ ಸಂದರ್ಭದಲ್ಲಿ ಬೇಸಿಕ್ ರಸ್ತೆ ಗುಂಡಿಯನ್ನ ಮುಚ್ಚೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಗುಂಡಿ ಇಲ್ಲದಂತ ರಸ್ತೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ ಏನರ್ಥ? ಇವತ್ತು ಎ I hub ವಿಶಾಖಪಟ್ಟಣಗೆ ಹೋಗಿದೆ, ಮುಂದೆ ಏನೇನು ಬೇರೆ ಕಡೆಗೆ ಶಿಫ್ಟ್ ಆಗುತ್ತೋ ಗೊತ್ತಿಲ್ಲ. ಈಗಾಗಲೇ ಆಂಧ್ರ ಪ್ರದೇಶದವರು ಎಲ್ಲ ಉದ್ಯಮಿಗಳಿಗೆ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತಿಸ್ತಾ ಇದ್ದಾರೆ. ನಿಮಗೆ ಬೆಂಗಳೂರಲ್ಲಿ ಮೂಲಭೂತ ಸೌಕರ್ಯಗಳಿಲ್ವಾ, ನೀವು ನಮ್ಮಲ್ಲಿಗೆ ಬನ್ನಿ ಸ್ವಾಮಿ, ನಿಮಗೆ ಬೇಕಾದಂತ ವ್ಯವಸ್ಥೆಯನ್ನ ಮಾಡ್ತೀವಿ, ಸುಸಜ್ಜಿತವಾದಂತ ರಸ್ತೆ, ಕ್ಲೀನ್ ಆಗಿರುವಂತ ರಸ್ತೆ ಎಲ್ಲವನ್ನೂ ಕೂಡ ಮಾಡ್ತೀವಿ ಎನ್ನುವ ರೀತಿಯಲ್ಲಿ. ಆದ್ರೆ ನಮ್ಮಲ್ಲಿ ಅಂತ ಭರವಸೆಯನ್ನ ಕೊಡೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ.
ಉದ್ಯಮಿಗಳಿಗೆ ಹೋಗ್ಲಿ, ಜನಸಾಮಾನ್ಯರಿಗೆ ಆ ಭರವಸೆಯನ್ನು ಕೊಡುವಂತ ಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ನಾನು ಅದನ್ನೇ ಕೇಳೋದು, ಇಲ್ಲಿ ಯಾರೋ ಸ್ವರ್ಗವನ್ನ ಧರೆಗಿಳಿಸಿ ಅಂತ ಹೇಳ್ತಾ ಇಲ್ಲ, ಚಿನ್ನದ ರಸ್ತೆಯನ್ನ ಮಾಡಿ ಅಂತ ಹೇಳ್ತಾ ಇಲ್ಲ. ಬೆಂಗಳೂರಿನಲ್ಲಿ ಗುಂಡಿಗಳಿಲ್ಲದ ರಸ್ತೆಯನ್ನು ನಿರ್ಮಾಣ ಮಾಡಿ ಅಂತ ಹೇಳಿ. ಅದೇನು ಬಹಳ ದೊಡ್ಡ ಸಮಸ್ಯೆ ಅಲ್ಲ. ರಸ್ತೆ ಗುಂಡಿಗಳು ಬೀಳುತ್ತೆ ಹೌದು, ನೀವು ಎಂಥದ್ದೇ ರಸ್ತೆಯನ್ನ ಮಾಡಿದ್ರು ಕೂಡ ಒಂದಷ್ಟು ಸಂದರ್ಭದಲ್ಲಿ ರಸ್ತೆ ಗುಂಡಿಗಳು ಬೀಳಬಹುದು, ಮಳೆಗಾಲ ಸಂದರ್ಭದಲ್ಲಿ ಹಾಗೆ ಹೀಗೆ ಅಂತೇಳಿ. ಅದನ್ನ ಮ್ಯಾನೇಜ್ ಮಾಡೋದಕ್ಕೆ ಏನಾದ್ರೂ ಒಂದು ವ್ಯವಸ್ಥೆಯನ್ನ ಮಾಡಿ. ಏನೇನಕ್ಕೋ ಟೆಕ್ನಾಲಜಿ ಬಂದಿದೆ, ನಾವು ಚಂದ್ರನವರೆಗೆ ಹೋಗ್ತೇವೆ, ಮಂಗಳ ಗ್ರಹದವರೆಗೆ ಹೋಗ್ತೇವೆ, ಸೂರ್ಯನ ಬಗ್ಗೆ ದೊಡ್ಡ ದೊಡ್ಡ ರೀತಿಯಲ್ಲಿ ಅಧ್ಯಯನ ಸಂಶೋಧನೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಅಂಥದ್ರಲ್ಲಿ ಭೂಮಿಯ ಮೇಲಿರುವಂತ ರಸ್ತೆಯಲ್ಲಿ ಒಂದು ಗುಂಡಿ ಮ್ಯಾನೇಜ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ ಏನರ್ಥ? ಯಾವ ಚಂದಕ್ಕೆ ಜನ ಟ್ಯಾಕ್ಸ್ ಕಟ್ಟಬೇಕು, ಯಾವ ಚಂದಕ್ಕೆ ಜನ ನಿಮ್ಮನ್ನು ಆರಿಸ್ಬೇಕು ಹೇಳಿ? ಇದು ಒಂದು ರಸ್ತೆ ಗುಂಡಿ ಸಮಸ್ಯೆ ಮಾತ್ರ ಅಲ್ಲ, ಮತ್ತೊಂದು ಕಡೆಯಿಂದ ಈ ಕಸದ ರಾಶಿ ಸಮಸ್ಯೆ. ಯಾಕೆ ಜನ, ನಾವೆಲ್ಲರನ್ನೂ ಸರ್ಕಾರಕ್ಕೂ ಬಯಕಾಗಲ್ಲ, ಒಂದಷ್ಟು ಬೇಜವಾಬ್ದಾರಿ ಜನರು ಇದ್ದಾರೆ ಬಿಡಿ, ಒಂದು ಸಿವಿಕ್ ಸೆನ್ಸ್ ಇಲ್ಲ, ರಸ್ತೆ ಬದಿಯಲ್ಲಿ ಕಸ ಎಸಿಬಾರ್ದು ಅನ್ನುವಂಥ ಬೇಸಿಕ್ ಸೆನ್ಸು ಕೂಡ ಇಲ್ಲ, ಕಂಡು ಕಂಡ ಕಡೆ ಕಸ ಎಸಿತಾರೆ. ಆದ್ರೆ ಇನ್ನೊಂದಷ್ಟು ಜನಕ್ಕೆ ಸಮಸ್ಯೆ ಏನಾಗ್ಬಿಟ್ಟಿದೆ ಅಂದ್ರೆ, ಬೆಳಗ್ಗೆ ಮುಂಚೆ ಮನೆ ಹತ್ರ ಕಸದ ಗಾಡಿ ಬರಲ್ಲ, ಬಂದ್ರು ವಾರಕ್ಕೊಂದ್ಸತಿ ಬರ್ತಾರೆ. ಹಾಗ ಅವ್ರು ಅನಿವಾರ್ಯವಾಗಿ ಏನ್ ಮಾಡ್ತಾರೆ ಹೇಳಿ? ಮನೇಲಿ ಇಟ್ಟರೆ ಕಸ ವಾಸನೆ ಬರುತ್ತೆ, ಇನ್ ಏನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಮನೆ ಒಳಗಡೆ ಏನಾದ್ರೂ ಇದ್ ಮಾಡಕ್ ಸಾಧ್ಯ ಆಗುತ್ತೆ? ಇಲ್ಲ. ಹಾಗ ಅನಿವಾರ್ಯವಾಗಿ ಒಂದಷ್ಟು ಜನ ಮನಸ್ಸಿಲ್ಲದಂತ ಮನಸ್ಸಿನಲ್ಲಿ ಹೊರಗಡೆ ತಂದು ಎಸಿಲೇಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹೀಗಾಗಿ ಆ ಕಸ ಸಂಗ್ರಹಣೆಗೆ ಸಂಬಂಧಪಟ್ಟ ಹಾಗೆ ಒಂದು ನೀಟಾದಂತ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ, ಸರಿಯಾದ ರೀತಿಯಲ್ಲಿ ಕಸದ ಗಾಡಿ ಬರುವ ರೀತಿಯಲ್ಲಿ. ಅದಕ್ಕೂ ಮೀರಿ ಏನಾದ್ರೂ ಜನ ಕಸವನ್ನ ಎಸಿತಾ ಇದ್ದಾರಾ, ಎಲ್ಲೆಲ್ಲಿ ಕಸದ ರಾಶಿ ಬೀಳ್ತಾ ಇದೆ ಅಲ್ಲಿ ಬೌನ್ಸರ್ಗಳನ್ನ ನಿರ್ಮಾಣ, ಬೌನ್ಸರ್ಗಳನ್ನ ಇಡಿ. ಬೌನ್ಸರ್ಗಳಿಗೆ ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿ, ಯಾರಾದ್ರೂ ಕಸ ಎಸೆಯೋದಿಕ್ಕೆ ಬಂದ್ರು ಅಂತಾದ್ರೆ ಅವ್ರಿಗೆ ಸರಿಯಾಗಿ ವಾರ್ನಿಂಗ್ ಅನ್ನ ಕೊಡಿ, ಸರಿಯಾದ ರೀತಿಯಲ್ಲಿ ಫೈನ್ ಹಾಕಿ ಅಂತ ಹೇಳಿ ಸೂಚನೆಯನ್ನ ಕೊಡಿ. ಬೌನ್ಸರ್ಗಳನ್ನೆಲ್ಲ ಕಡೆ ನಿಲ್ಸಿ. ಅದೇನು ಬಹಳ ದೊಡ್ಡ ಕೆಲಸನ ಅಲ್ಲ. ಆದ್ರೆ ಅದ್ರ ಬಗ್ಗೆ ಇವ್ರು ಯಾರಿಗೂ ಕೂಡ ಆಲೋಚನೆಯೇ ಇಲ್ಲ. ರಸ್ತೆ ಗುಂಡಿಯನ್ನು ಸರಿ ಮಾಡಬೇಕು, ಕಸ ಇಲ್ಲದಂತ ನಗರವನ್ನ ನಿರ್ಮಾಣ ಮಾಡಬೇಕು, ಅದ್ ಯಾವುದ್ರ ಬಗ್ಗೆಯೂ ಕೂಡ ಆಲೋಚನೆ ಇಲ್ಲ. ಮಾತೆತ್ತಿದ್ರೆ ಜಾತಿ, ಮಾತೆತ್ತಿದ್ರೆ ಧರ್ಮ, ಬರೀ ಇದ್ರಲ್ಲೇ ಕಾಲ ಕಳೀತಾರೆ. ಚುನಾವಣೆಯನ್ನು ಕೂಡ ಇದ್ರಲ್ಲೇ ಫೇಸ್ ಮಾಡ್ತಾರೆ. ನಾವಿದ್ದೀವಲ್ಲ ಸತ್ತು ಪ್ರಜೆಗಳು, ನಾವು ಕೂಡ ಅಷ್ಟೇ, ಇದ್ಯಾವ್ದ್ರ ಬಗ್ಗೆಯೂ ಕೂಡ ಪ್ರಶ್ನೆ ಮಾಡೋದಿಲ್ಲ. ನಮಗೂ ಕೂಡ ಬಹಳ ರುಚಿಕರವಾದಂತ ವಿಚಾರ ಅಂದ್ರೆ ಈ ಜಾತಿ ಧರ್ಮ ಇಂಥದಕ್ಕೆ ಸಂಬಂಧಪಟ್ಟಾಗ ನಾವು ದಿನಗಟ್ಟಲೆ ಚರ್ಚೆ ಮಾಡ್ತಿರ್ತೀವಿ. ಇದು ನಮ್ಮ ವಾಸ್ತವ ಪರಿಸ್ಥಿತಿ. ಆದ್ರೆ ಒಂದು ಖುಷಿಯ ವಿಚಾರ ಅಂದ್ರೆ ಈಗ ಸ್ವಲ್ಪ ಮಟ್ಟಿಗೆ ಜನ ಎಚ್ಚೆತ್ಕೊಂಡಿದ್ದಾರೆ. ಒಂದಷ್ಟು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರವನ್ನ ರೈಸ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ, ಆಕ್ರೋಶವನ್ನ ಹೊರ ಹಾಕೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಒಳ್ಳೆ ವಿಚಾರ. ದೊಡ್ಡ ಮಟ್ಟಿಗೆ ಕ್ಯಾಂಪೇನ್ ನಡಿಬೇಕು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಹಂತದವರೆಗೆ. ಒಂದ್ ವೇಳೆ ಈ ವಿಚಾರದಲ್ಲಿ ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.